ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ರೈಲ್ವೆ ಇಲಾಖೆಯಿಂದ ಬೃಹತ್ ನೇಮಕಾತಿ ಅಧಿಸೂಚನೆ ಪ್ರಕಟ ಆಗಿರುತ್ತೆ. CEN number 06/2025 ಮೂಲಕ ಒಂದು ಹೊಸ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಲಾಗಿರುತ್ತೆ. ವಿವರವಾಗಿರ್ತಕ್ಕಂಥ ಅಧಿಸೂಚನೆಯ PDF ಅನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಕ್ಲರ್ಕ್ ಹುದ್ದೆಗಳಿರುತ್ತೆ. ವಿವಿಧ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಸುಮಾರು 5810 ಹುದ್ದೆಗಳ ಬೃಹತ್ ಭರ್ತಿ ನಡೀತಾ ಇದೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ರೈಲ್ವೆ ನೇಮಕಾತಿ ಆರಂಭ ಆಗಿರುತ್ತೆ. ಸೊ ಇದರಲ್ಲಿ ಖಾಲಿ ಇರ್ತಕ್ಕಂಥ ಸುಮಾರು 5810 ಹುದ್ದೆಗಳ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ಮೊದಲು ಪರಿಚಯ ಮಾಡಿಕೊಡ್ತೇನೆ. ಸೊ ಮೊದಲನೇದಾಗಿ Chief Commercial cum Ticket Supervisor ಅಂತೇಳಿ. ಸೊ ಒಟ್ಟು 161 ವೇಕೆನ್ಸೀಸ್ ಇರುತ್ತೆ. ಇದಕ್ಕೆ ಇನಿಷಿಯಲ್ ಪೇಮೆಂಟ್ ₹35,400 ಇದೆ. ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 33 ವಯೋಮಿತಿ ಇದೆ. ಹಾಗೆ ಸ್ಟೇಷನ್ ಮಾಸ್ಟರ್ ಹುದ್ದೆಗಳು ಇರುತ್ತೆ. ಇದಕ್ಕೆ 615 ಹುದ್ದೆಗಳಿದೆ. ₹35,400 ಇದರ ಪೇಮೆಂಟ್ ಇರುತ್ತೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತೇಳಿ ಒಟ್ಟು 3416 ಹುದ್ದೆಗಳು ಇರುತ್ತೆ. ₹29,200 ಇದರ ಇನಿಷಿಯಲ್ ಪೇಮೆಂಟ್ ಇರುತ್ತೆ. ಇದರ ಒಟ್ಟ ಎಲ್ಲ ಹುದ್ದೆಗಳ ಏಜ್ ಲಿಮಿಟ್ ಬಂದ್ಬಿಟ್ಟು 18ರಿಂದ 33ೇ ಇದೆ. ಹಾಗೆ Junior Accounts Assistant cum Typist ಹುದ್ದೆಗಳು 921 ಹುದ್ದೆಗಳು ಇರುತ್ತೆ. ಹಾಗೆ ಇದಕ್ಕೆ ವೇತನ ₹29,200. ಹಾಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳು 638 ಹುದ್ದೆಗಳು ಇರುತ್ತೆ. ಸೊ ಇದಕ್ಕೆ ಇನಿಷಿಯಲ್ ಪೇಮೆಂಟು 29,200. ಟ್ರಾಫಿಕ್ ಅಸಿಸ್ಟೆಂಟ್ ₹25,500 ಇನಿಷಿಯಲ್ ಪೇಮೆಂಟ್ ಇದೆ. 59 ಹುದ್ದೆಗಳಿರುತ್ತೆ. ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 5810 ಹುದ್ದೆಗಳು. ಹಾಗೆ ರೀಜನ್ ವೈಸ್ ನೋಡೋದಾದರೆ ನಮ್ಮ RRB ಬೆಂಗಳೂರಿಗೆ ಸಂಬಂಧಪಟ್ಟಂಥ ಹುದ್ದೆಗಳ ವಿವರ ಇದು. ಸೊ ಒಟ್ಟು RRB ಬೆಂಗಳೂರಿನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ 241 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಸೊ ಇದರಲ್ಲಿ ಅನ್ರಿಸರ್ವ್ಡ್ಗೆ 115 ಹುದ್ದೆಗಳು, ಎಸ್ಸಿಗೆ 32, ಎಸ್ಟಿಗೆ 17, ಒಬಿಸಿಗೆ 47, ಇಡಬ್ಲ್ಯೂಎಸ್ಗೆ 30 ಹುದ್ದೆಗಳು, ಒಟ್ಟು 241 ಹುದ್ದೆಗಳು ಬೆಂಗಳೂರು ರೀಜನ್ಗೆ ತೋರಿಸಿರುವಂಥದ್ದು. ಅಪ್ಪರ್ ಏಜ್ ಲಿಮಿಟಲ್ಲಿ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಅಪ್ಪರ್ ಏಜ್ ಲಿಮಿಟಲ್ಲಿ ರಿಲ್ಯಾಕ್ಸೇಷನ್ ಯಾರ್ಯಾರಿಗೆಲ್ಲ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತಂದರೆ, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿದ್ದರೆ 5 ವರ್ಷ ರಿಲ್ಯಾಕ್ಸೇಷನ್, ಅಂದರೆ ಅವರು 38 ವರ್ಷದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಒಬಿಸಿ ಅವರಿಗೆ 3 ವರ್ಷ, ಅಂದರೆ 35 ವರ್ಷದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. Ex service man, person with disabilities ಮತ್ತು ಇನ್ನಿತರ ಅಭ್ಯರ್ಥಿ ಕೂಡ ಆಸ್ ಪರ್ ಪ್ರಿಸ್ಕ್ರೈಬ್ಡ್ ಕ್ರೈಟೀರಿಯಾ ಅಥವಾ ಸರ್ಕಾರದ ನಿಯಮಾವಳಿಗಳ ಪ್ರಕಾರವಾಗಿ ಅವರಿಗೆ ರಿಲ್ಯಾಕ್ಸೇಷನನ್ನು ಕೂಡ ಕೊಡಲಾಗುತ್ತೆ. ಡಿಪಾರ್ಟ್ಮೆಂಟ್ ಕ್ಯಾಂಡಿಡೇಟ್ಸ್ ಇದ್ದರೆ ಅವರಿಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ.
ಸೊ ಅರ್ಜಿ ಶುಲ್ಕ ನೋಡಿ ಸ್ನೇಹಿತರೆ, ಇದ್ರಾಗ ಅರ್ಜಿ ಶುಲ್ಕ ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಅಂತ ಇದೆ. ₹500 ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ₹500 ಅಪ್ಲಿಕೇಶನ್ ಫೀಸಲ್ಲಿ ₹400 ಅಪ್ಲಿಕೇಶನ್ ಫೀಸು ನಿಮಗೆ ರಿಫಂಡ್ ಆಗುತ್ತೆ. ಹಾಗೆ SC, ST, ex service man, ಮಾಜಿ ಸೈನಿಕ, ಮಹಿಳಾ ಅಭ್ಯರ್ಥಿಗಳು, transgender, economically weaker backward classes, EBC ಅಂತೇಳಿ, ಸೊ ಅವರಿಗೆ ₹250 ಅರ್ಜಿ ಶುಲ್ಕ ಇರುತ್ತೆ. ಇಂಪಾರ್ಟೆಂಟ್ ಏನಂತಂದರೆ, ಅವರಿಗೆ ಆ ₹250 ಅರ್ಜಿ ಶುಲ್ಕನೂ ಕೂಡ ಅವರ ಅಕೌಂಟಿಗೆ ಮತ್ತೆ ವಾಪಸ್ ಬರುತ್ತೆ. ಹಾಗೆ ಇದಕ್ಕೆ ಏನು ಕ್ವಾಲಿಫಿಕೇಷನ್ ಇರಬೇಕು ಅಂದರೆ, ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ಗೆ ಎನಿ ಡಿಗ್ರಿ ಆಗಿರಬೇಕು. ಸ್ಟೇಷನ್ ಮಾಸ್ಟರ್ಗೆ ಕೂಡ ಎನಿ ಡಿಗ್ರಿ ಆಗಿರಬೇಕು. ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೂ ಕೂಡ any degree equivalent. Junior accounts assistant cum ಟೈಪಿಸ್ಟ್ಗೆ degree ಆಗಿರಬೇಕು, ಜೊತೆಗೆ typing proficiency in English and Hindi. Senior clerk cum ಟೈಪಿಸ್ಟ್ಗೆ ಇದಕ್ಕೂ ಕೂಡ ಡಿಗ್ರಿ ಆಗಿರಬೇಕು, ಇಂಗ್ಲೀಷ್ ಹಿಂದಿಯಲ್ಲಿ ಟೈಪಿಂಗ್ ಗೊತ್ತಿರಬೇಕು, ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ. ಹಾಗೆ ಟ್ರಾಫಿಕ್ ಅಸಿಸ್ಟೆಂಟ್ಗೆ ಎನಿ ಡಿಗ್ರಿ ಆಗಿರಬೇಕಾಗತ್ತೆ. ಇದಕ್ಕೆ ಅಪ್ಲಿಕೇಶನ್ನ ಹಾಕ್ತಕ್ಕಂಥ ಪ್ರಮುಖ ದಿನಾಂಕಗಳು: ಅರ್ಜಿ ಆನ್ಲೈನ್ ಮೂಲಕ ಆರಂಭ ಆಗಿರುವಂಥದ್ದು ಅಕ್ಟೋಬರ್ 21, ಕೊನೆಯ ದಿನಾಂಕ ನವೆಂಬರ್ 20ನೇ ತಾರೀಕು. ಹಾಗೆ ಅಪ್ಲಿಕೇಶನ್ ಫೀಸನ್ನು ಸಬ್ಮಿಷನ್ ಮಾಡುವಂಥದ್ದು ಕೊನೆಯ ದಿನಾಂಕ ನವೆಂಬರ್ 22. ಸೊ ಆಸಕ್ತ ಅಭ್ಯರ್ಥಿಗಳು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. RRB apply ಆ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ನೀವು ಯಾವ ರೀಜನಲ್ಲಿ ಅಪ್ಲೈ ಮಾಡ್ತೀರೋ ಆ ರೀಜನ್ನ RRB apply submission ಮಾಡುವಂಥ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆಸಕ್ತ ಅಭ್ಯರ್ಥಿಗಳು ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ನಿಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಮತ್ತು ನಿಮಗೆ ನೆರವು ಬೇಕು ಅಂತಂದರೆ, ಈ ವಿಡಿಯೋದ ಕೆಳಗೆ ಸ್ಕ್ರೋಲ್ ಆಗ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಾವು ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಿಕೊಡ್ತೀವಿ ರಿಯಾಯಿತಿ ದರದಲ್ಲಿ. ಕೂಡಲೇ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.